ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸದಿಂದ ಉಂಟಾಗಿರ್ತಕ್ಕಂತಹ ತೊಡಕುಗಳು ಏನಿರ್ತವೆ, ದೇಹದಲ್ಲಿನ ನಾಡಿಗಳಲ್ಲಿ ಇಡ ಪಿಂಗಳ ಸುಷುಮ್ನ ನಾಡಿಯಲ್ಲಿ ಆಗಿರ್ತಕ್ಕಂತಹ ಬಾಧೆಗಳು, ತೊಡಕುಗಳು, ಹಾಗೆ ಬೆನ್ನುಮೂಳೆಯಲ್ಲಿ, ಸೊಂಟದಲ್ಲಿ ಅಥವಾ ಕುತ್ತಿಗೆಯ ಭಾಗದಲ್ಲಿ, ಮಿದುಳಿನಲ್ಲಿ ಆಗಿರ್ತಕ್ಕಂತಹ ನೋವುಗಳು ಅಥವಾ ಗಂಟುಗಳು, ಹಾಗೆ ಭುಜಗಳಲ್ಲಿ ಅಥವಾ ದೇಹದ ಅಂಗಾಂಗಗಳಲ್ಲಿ, ಪಾದಗಳಲ್ಲಿ, ಮಂಡಿ ಇತ್ಯಾದಿಗಳಲ್ಲಿ ನಿಮಗೆ ಆಗಿರ್ತಕ್ಕಂಥ ತೊಡಕುಗಳು, ಸಮಸ್ಯೆಗಳು ಏನಿರ್ತವೆ, ಈ ಧ್ಯಾನದ ಕಾರಣದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಷ್ಟೋ ಜನರು ಆಸ್ಪತ್ರೆಗಳಿಗೆಲ್ಲ ಹೋಗಿ ಬಂದು ಮಾತ್ರೆ ಇತ್ಯಾದಿ, ಔಷಧಿ ಇತ್ಯಾದಿ ತಗೊಂಡು ಕೂಡ ಅದು ಕಡಿಮೆ ಆಗಿಲ್ಲ, ಸಾಕಷ್ಟು ಬಾಧೆಗಳಿಂದ ಕೂಡ ಒಳಪಟ್ಟು ಇರ್ತಕ್ಕಂಥದ್ದು ಇದೆ. ಈ ಒಂದು ವಿಡಿಯೋದಲ್ಲಿನ ವಿಷಯ ನಿಮಗೆ ಸಾಕಷ್ಟು ಸಹಕಾರಿಯಾಗಿದೆ. ಇದನ್ನು ನಿಯಮಬದ್ಧವಾಗಿ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ಗಮನಿಸಿ, ಯಾರು ಧ್ಯಾನಾಭ್ಯಾಸಾದಿ ಕಾರ್ಯಗಳನ್ನು ಮಾಡ್ತಾ ಇರ್ತೀರಾ ಅಂತಹ ಸಂದರ್ಭದಲ್ಲಿ ಕ್ರಮಬದ್ಧತೆಯ ವಿಧಾನವನ್ನು ಅನುಸರಿಸೋದಿಲ್ಲ. ಆ ಅನುಸರಿಸದೇ ಇರ್ತಕ್ಕಂತಹ ಕಾರಣಗಳು ಏನು ಅಂತ ನೋಡೋದಾದರೆ, ಸರಿಯಾದ ರೀತಿಯಾಗಿ ಆಸನವನ್ನು ಹಾಕಿಕೊಂಡು ಕೂರದೆ ಇರ್ತಕ್ಕಂಥದ್ದು, ಹಾಗೆಯೇ ಮೇರುದಂಡವನ್ನು ನೇರವಾಗಿ ಇರಿಸಿ ಕೂರದೆ ಇರ್ತಕ್ಕಂಥದ್ದು, ಜೊತೆಗೆ ಅಂಥ ಸಂದರ್ಭದಲ್ಲಿ ಉಸಿರಾಟದ ಮೇಲೆ ಸರಿಯಾದ ರೀತಿಯಾಗಿ ಗಮನವನ್ನು ಹರಿಸದೇ ಇರ್ತಕ್ಕಂಥದ್ದು. ಯಾವಾಗ ಉಸಿರಾಟದ ಮೇಲೆ ಸರಿಯಾಗಿ ಗಮನವನ್ನು ಹರಿಸಿರೋದಿಲ್ಲ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವಾಯು ಸೇವನೆಯಿಂದ ಯಾವ ವಿಷಯಗಳು ಕೂಡ ಜೊತೆ ಜೊತೆಗೆ ಮನುಷ್ಯನ ಮೇಲೆ ದಾಳಿ ಮಾಡ್ತವೆ. ಅಂದರೆ ವಿಷಯವನ್ನು ಕೂಡ ಮನುಷ್ಯ ಸ್ವೀಕರಿಸ್ತಾ ಇರ್ತಾನೆ. ಯಾಕೆಂದರೆ ಸದಾ ಆಲೋಚನೆ ಬರ್ತಾ ಇರ್ತಾ, ವಿಚಾರ ಬರ್ತಾ ಇರ್ತಾವೆ, ಕಾರ್ಯ ಬರ್ತಾ ಇರ್ತಾವೆ. ಅಂದರೆ ಅವು ಬರೋದಾದರೂ ಎಲ್ಲಿಂದ? ದೇಹದೊಳಗಡೆ ಪ್ರಕಟ ಆಗ್ತಾವ ಅಥವಾ ಹೊರಗಡೆಯಿಂದಾನೇ ಬರ್ತಾವ? ಜೀವ ಹೊರಗಡೆಯಿಂದ ವಿಷಯಗಳನ್ನು ಸ್ವೀಕರಿಸುತ್ತೆ ವಿನ ತನ್ನಲ್ಲಿ ತಾನು ಈ ಧ್ಯಾನದ ಮೂಲಕವಲ್ಲದೆ ಅನ್ಯ ವಿಧಾನದಿಂದ ಪ್ರಕಟಗೊಳಿಸಿಕೊಳ್ಳಲು ಆಗೋದಿಲ್ಲ. ಧ್ಯಾನಾಭ್ಯಾಸದಲ್ಲಿ ಸಾಧ್ಯ ಇದೆ. ಧ್ಯಾನದ ಮೂಲಕ ಜೀವ ಆ ವಿಷಯಗಳನ್ನು ಪ್ರಕಟಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಉತ್ಕೃಷ್ಟ ಸ್ಥಿತಿಗೆ ಹೋದ ನಂತರ ಅಥವಾ ಉತ್ಕೃಷ್ಟ ಸ್ಥಿತಿಯನ್ನು ಧ್ಯಾನದಲ್ಲಿ ಪಡೆದ ನಂತರ ಜೀವ ಸ್ವಯಂ ವಿಷಯಗಳನ್ನು ತನ್ನಲ್ಲಿ ಇರ್ತಕ್ಕಂತಹ ಸ್ಟೋರೇಜ್, ಆ ಒಂದು ಜ್ಞಾನಶಕ್ತಿ ಎಂಬತಕ್ಕಂಥ ಸಂಗ್ರಹ ಎಂಬತಕ್ಕಂಥದ್ದೇನಿದೆ ಆ ಒಂದು ಸಂಗ್ರಹದಿಂದ ಅದು ವಿಷಯಗಳನ್ನು ಪಡೆದುಕೋಬಹುದು. ಬದಲಿಗೆ ಸಾಮಾನ್ಯ ಜೀವ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಹೊರಗಡೆಯಿಂದಾನೇ ಬರ್ತಕ್ಕಂಥ ವಿಷಯಗಳನ್ನು ಸೇವನೆ ಮಾಡ್ತಾ ಇರುತ್ತೆ. ಈ ಕಾರಣದಿಂದ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ವಿಷಯದಲ್ಲಿ ತೊಡಕುಗಳೇನು? ಒಂದು ದಿನ ಹತ್ತು ನಿಮಿಷ ಧ್ಯಾನ ಮಾಡ್ಬೋದು, ಇನ್ನೊಂದು ದಿನ ಅರ್ಧ ಗಂಟೆ, ಇನ್ನೊಂದು ದಿನ ಸಮಯಗಳು ಬದಲಾವಣೆ ಆಗುತ್ತೆ. ಅದರಿಂದಾಗಿ ವಾತಾವರಣ ಕೂಡ ಬದಲಾವಣೆ ಆಗುತ್ತೆ, ವಿಷಯಗಳು ಕೂಡ ಬದಲಾವಣೆ ಆಗುತ್ತೆ, ಆಹಾರ ಸೇವನೆ ಕೂಡ ಬದಲಾವಣೆ ಆಗುತ್ತೆ, ಸಮಯದ ಅವಧಿ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಅವಧಿ ಕೂಡ ಬದಲಾಗುತ್ತೆ. ಈ ರೀತಿಯಾಗಿ ಬದಲಾಗುವ ಸ್ಥಿತಿಗತಿಗಳನ್ನು ತಾವು ಕಂಡಂತಹ ಪಕ್ಷದಲ್ಲಿ ಇಲ್ಲಿ ನಿಯಮಬದ್ಧ ಕೂಡ ಇಲ್ಲ. ಸರಿಯಾದ ರೀತಿಯಾಗಿ ಒಂದು ಅರ್ಧ ಗಂಟೆ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು ಧ್ಯಾನಾಭ್ಯಾಸವನ್ನು ಸರಿಯಾದ ರೀತಿಯಾಗಿ ಮಾಡ್ತಾ ಇಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಅರ್ಧ ಗಂಟೆ ನಾನು ಕಡಾಖಂಡಿತವಾಗಿ ಒಂದು ಗಂಟೆ ಧ್ಯಾನಾಭ್ಯಾಸವನ್ನು ನಾನು ಮಾಡ್ತಾ ಇದ್ದೇನೆ, ಆದರೂ ಕೂಡ ನನಗೆ ಈ ಸಮಸ್ಯೆ ಇದೆ ಅನ್ನೋದಾದರೆ ಅವರು ವಿಷಯಗಳ ಸೇವನೆಯಲ್ಲಿ ತೊಡಕುಗಳನ್ನು ಉಂಟು ಮಾಡ್ಕೊಳ್ತಾ ಇರೋದು. ಅಂದರೆ ಧ್ಯಾನವನ್ನೇನೋ ಮಾಡ್ತಾರೆ, ಆದರೆ ಆಲೋಚನೆ ಬೇರೆ ಮಾಡ್ತಾರೆ. ಆ ಆಲೋಚನೆಯನ್ನು ಬೇರೆ ಮಾಡುವ ಕಾರಣದಿಂದ ಸರಾಗವಾಗಿ ರೇಚಕ ಪೂರಕಾಭ್ಯಾಸ ಅಂದರೆ ಉಸಿರನ್ನು ಸ್ವೀಕರಿಸ್ತಕ್ಕಂಥದ್ದು ಮತ್ತು ಉಸಿರನ್ನು ಹೊರಗಡೆ ಬಿಡ್ತಕ್ಕಂಥದ್ದು, ಕಾರ್ಬನ್ ಡೈಆಕ್ಸೈಡ್ ಅಂತ ನಾವೇನು ಕರಿತೇವೆ ಅದನ್ನು ಹೊರಗಡೆ ಬಿಡ್ತಕ್ಕಂಥ ಕಾರ್ಯವನ್ನು ಸರಿಯಾದ ರೀತಿಯಾಗಿ ಮಾಡೋದಿಲ್ಲ. ಅದರಿಂದಾಗಿ ಅಲ್ಲಲ್ಲೇ ವಾಯು ಸ್ಟ್ರಕ್ ಆಗ್ತಕ್ಕಂಥದ್ದು. ಅದು ಯಾವ ವಿಷಯದೊಂದಿಗೆ ಆ ಸಮಯಕ್ಕೆ ಏನೇನು ಆಲೋಚನೆಯನ್ನು ಮಾಡ್ತಾ ಇರ್ತಾರೆ ಆ ಆಲೋಚನೆಗಳನ್ನು ಸಹಿತ ಆಯಾ ಚಕ್ರಗಳಲ್ಲಿ ಆ ವಾಯು ಸ್ಟ್ರಕ್ ಆಗುತ್ತೆ. ಆ ಸ್ಟ್ರಕ್ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಯಾವಾಗ ಚಕ್ರ ಯಾವ ದೇಹದ ದೇಹದ ಯಾವ ಚಕ್ರ ಶುದ್ಧವಾಗಿದ್ದಂಥ ಪಕ್ಷದಲ್ಲಿ, ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ, ಉದಾಹರಣೆಗೆ ಮೂಲಾಧಾರ ಚಕ್ರ ತಗೊಳ್ಳೋಣ, ಅಪಾನ ವಾಯುವಿನ ಕಾರ್ಯ ಸರಾಗವಾಗಿ ಆಗುತ್ತೆ, ಮನುಷ್ಯನಿಗೆ ಅಜೀರ್ಣ ಸಮಸ್ಯೆ ಆಗೋದಿಲ್ಲ, ಶೌಚಾದಿ ಕಾರ್ಯಗಳು ಚೆನ್ನಾಗಾಗತ್ತೆ, ಆ ಮನುಷ್ಯನಿಗೆ ರೋಗ ರುಜಿನಗಳು ಬರ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಯಾವಾಗ ಅಪಾನ ವಾಯು ಚೆನ್ನಾಗಿದ್ದಾಗ. ಈ ಅಪಾನ ವಾಯು ಚೆನ್ನಾಗಿ ಕಾರ್ಯವನ್ನು ಮಾಡೋದು ಯಾವಾಗ? ಮೂಲಾಧಾರ ಚಕ್ರ ಜಾಗೃತವಿದ್ದಾಗ ಅಥವಾ ಮೂಲಾಧಾರ ಚಕ್ರ ಶುದ್ಧವಾಗಿ ಸಕಾರಾತ್ಮಕವಾಗಿ ಒಂದು ಐವತ್ತು ಪ್ರತಿಶತಕ್ಕಿಂತ ಶುದ್ಧ ಸಕಾರಾತ್ಮಕ ಜಾಗೃತಿ ಇದ್ದರೆ ಆ ಮನುಷ್ಯನ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಈಗ ಮೂಲಾಧಾರ ಚಕ್ರದಲ್ಲಿ ಹೋಗಿ ವಾಯು ಕೆಟ್ಟ ವಿಷಯಗಳೊಂದಿಗೆ ಕೂತ್ಕೊಳ್ತು, ಆ ಸಂದರ್ಭದಲ್ಲಿ ಏನಾಗುತ್ತೆ, ಬ್ಲಾಕೇಜಸ್ ಉಂಟಾಗುತ್ತೆ. ಬ್ಲಾಕೇಜಸ್ ಉಂಟಾದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನುಷ್ಯನಿಗೆ ಸೊಂಟ ನೋವು ಬರ್ತಕ್ಕಂಥದ್ದು, ಬೆನ್ನು ಹುರಿ ನೋವು ಬರ್ತಕ್ಕಂಥದ್ದು, ಹಾಗೆ ಕುತ್ತಿಗೆ ಕುತ್ತಿಗೆ ಭಾಗಗಳು ಸೆಟೆದುಕೊಳ್ತಕ್ಕಂಥದ್ದು, ಸೆಳೆತ ಉಂಟಾಗ್ತಕ್ಕಂಥದ್ದು, ಅಥವಾ ಅಲ್ಲೇ ಹಿಡಿದಂತೆ ಆಗ್ತಕ್ಕಂಥದ್ದು, ಗಂಟು ಕಟ್ಟಿದಂತೆ ಆಗ್ತಕ್ಕಂಥದ್ದು, ಊದಿಕೊಳ್ತಕ್ಕಂಥದ್ದು, ಹಾಗೆಯೇ ನರಗಳೆಲ್ಲವೂ ಕೂಡ ಒಂದು ರೀತಿಯಾಗಿ ನುಲಿದಂತೆ ಕೂಡ ಹೆಚ್ಚು ದೀರ್ಘಕಾಲ ಇದ್ದಂಥ ಪಕ್ಷದಲ್ಲಿ ಆಗುತ್ತೆ. ಹಾಗಾಗಿ ಒಬ್ಬರು ಕುತ್ತಿಗೆ ಓರೆನೇ ಇರುತ್ತೆ ಅಥವಾ ಬೆನ್ನು ಓರೆನೇ ಇರುತ್ತೆ, ಸೊಂಟ ಓರೆನೇ ಆಗಿರುತ್ತೆ. ಇದು ದೀರ್ಘಕಾಲದವರೆಗೆ ಇಂಥ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾಗಿ ಆಗುತ್ತೆ. ಇದಕ್ಕೆ ಕಾರಣ ಏನು? ವಾಯುವಿನ ಸಂಚಾರ ಸರಿಯಾದ ರೀತಿಯಾಗಿರೋದಿಲ್ಲ. ಇದಕ್ಕೆ ಕಾರಣ ಧ್ಯಾನಾಭ್ಯಾಸ ಕೂಡ ಸರಿಯಾದ ರೀತಿಯಾಗಿರೋದಿಲ್ಲ. ಇದಕ್ಕೆ ಕಾರಣ ಧ್ಯಾನಾಭ್ಯಾಸವನ್ನು ಕೂಡ ಸಮಯ ಎಷ್ಟು ಬೇಕು ಆ ಒಂದು ವಾಯುತತ್ವದ ನಾಡಿಗಳೆಲ್ಲ ಕೂಡ ಶುದ್ಧವಾಗಲಿಕ್ಕೆ, ಆ ವಾಯು ಸಕಾರಾತ್ಮಕವಾಗಿ ಸಂಚಾರವಾಗಲಿಕ್ಕೆ, ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಬಲು ಮುಖ್ಯ. ಯಾವಾಗ ಈ ರೇಚಕ ಪೂರಕ ಅಭ್ಯಾಸವನ್ನು ಮಾಡದೆ ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ, ಆಗ ನಾಡಿಗಳಲ್ಲಿ ಬ್ಲಾಕೇಜಸ್ ಆಗುತ್ತೆ. ಹಾಗಾಗಿ ಮೂಲಾಧಾರ ಚಕ್ರದಲ್ಲಿ ವಾಯು ಕೂತಿರ್ಬೋದು, ಸ್ವಾಧಿಷ್ಠಾನ ಮಣಿಪುರ ಅನಾಹತ ವಿಶುದ್ಧಿ ಹಾಗೆ ಆಜ್ಞಾ ಚಕ್ರದಲ್ಲಿ ವಾಯು ಕೂತಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮಿದುಳಿನಲ್ಲಿ ಸಮಸ್ಯೆಗಳು, ಹಾಗೆ ಗಂಟಲಲ್ಲಿ ಧ್ವನಿಗಳಿಗೆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಆ ವಿಶುದ್ಧಿ ಚಕ್ರದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು. ಹಾಗೆ ಅನಾಹತದಲ್ಲಿ ಸಮಸ್ಯೆ ಇದ್ದರೆ ಅವರಿಗೆ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕಾಗೋದಿಲ್ಲ, ಆಧ್ಯಾತ್ಮಿಕದಲ್ಲಿ ಭಕ್ತಿ ಆಚರಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಬದಲಿಗೆ ದೈವಿಕ ಕಾರ್ಯಗಳಲ್ಲಿ ಆಸಕ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಶರೀರ ಸಪೋರ್ಟ್ ಮಾಡೋದಿಲ್ಲ, ಅಥವಾ ಬೇರೆ ಯಾವುದಾದ್ರೂ ವಿಷಯಗಳು, ಘಟನೆಗಳು ಮನುಷ್ಯನ ಜೀವನದಲ್ಲಿ ನಡೀತಕ್ಕಂಥದ್ದು ಅಂಥ ವಿಷಯಗಳಿಗೆ ಸಾಕ್ತಕ್ಕಂಥದ್ದಾಗತ್ತೆ. ಹಾಗೆಯೇ ಮಣಿಪುರ ಚಕ್ರ ಬಾಧೆಗೆ ಒಳಗಾಗಿದ್ದಂಥ ಸಂದರ್ಭದಲ್ಲಿ ಆ ಮನುಷ್ಯನ ಜೀವನದ ಯಾವುದೇ, ಈಗ ಒಬ್ಬರು ಸೈಂಟಿಸ್ಟ್ ಆಗಿರ್ಬೋದು, ಏನೋ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಒಬ್ಬ ಅಧಿಕಾರಿ ಆಗಿರ್ಬೋದು, ಅಥವಾ ಒಬ್ಬರು ಕೃಷಿಯನ್ನು ಮಾಡ್ತಕ್ಕಂಥವ್ರು, ವ್ಯಾಪಾರವನ್ನು ಮಾಡ್ತಕ್ಕಂಥವ್ರಾಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಅವರಿಗೆ ಅಡಚಣೆ ಬಾಧೆಗಳು ಉಂಟಾಗ್ತವೆ. ಹಾಗೆ ಮಣಿ ಮೂಲಾಧಾರ ಚಕ್ರದ ನಂತರ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಪಟ್ಟಂತೆ, ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಕಲೆ, ಚಟುವಟಿಕೆ ಇತ್ಯಾದಿಗೆ ಸಂಬಂಧಪಟ್ಟಂತೆ ಮನುಷ್ಯನಿಗೆ ಸರಿಯಾದ ರೀತಿಯ ಕಾರ್ಯವನ್ನು ಮಾಡಲಿಕ್ಕೆ ತೊಡಕಾಗ್ತಕ್ಕಂಥದ್ದು ಇರುತ್ತೆ. ಈ ಚಕ್ರಗಳಿನ ಬ್ಲಾಕೇಜಸ್ ಕಾರಣದಿಂದ ಯಾವ ಚಕ್ರಗಳು ಕೈಗಳನ್ನು ನಡೆಸುತ್ತವೆ, ಯಾವ ಚಕ್ರಗಳು ಕಾಲುಗಳನ್ನು ನಡೆಸುತ್ತವೆ, ಯಾವ ಚಕ್ರಗಳು ಮನುಷ್ಯನನ್ನ ಹೃದಯ ಭಾಗ ಅಥವಾ ದೇಹದ ತಲೆ, ಮಿದುಳು ಭಾಗಗಳನ್ನು ನಡೆಸುತ್ತವೆ, ಆ ಭಾಗಗಳಲ್ಲಿ ಸ್ಟ್ರಕ್ ಆಗ್ತಕ್ಕಂಥದ್ದಾಗೋದು ಅಥವಾ ಗಂಟುಗಳಾದಂತೆ ಆಗೋದು, ನೋವುಗಳಾಗೋದು, ಕಿವು ಕೀಲುಗಳಲ್ಲಿ ಬಾಧೆ ಆಗೋದು, ಈ ರೀತಿಯಾಗಿ ಬೆರಳುಗಳಲ್ಲಿ ಬಾಧೆಗಳಾಗೋದು, ಪಾದದಲ್ಲಿ ಉರಿ ಊತ ಅಥವಾ ಮೂಳೆಗಳಲ್ಲಿ ನೋವಾಗೋದು, ಇಂಥ ಅಂಶಗಳು ಧ್ಯಾನಾಭ್ಯಾಸದಲ್ಲಿ ಸರಿಯಾದ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡದಿರುವ ಕಾರಣದಿಂದ ಚಕ್ರಗಳಲ್ಲಿ ಬ್ಲಾಕೇಜಸ್ ಉಂಟಾಗಿ ಆ ಒಂದು ನಾಡಿಗಳೇನಿದೆ, ಇಡ ಮತ್ತು ಪಿಂಗಳ ನಾಡಿ ಏನಿದ್ದಾವೆ, ಈ ಇಡ ಮತ್ತು ಪಿಂಗಳ ನಾಡಿಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಿರುವ ಕಾರಣದಿಂದ ಅಲ್ಲಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೆಟ್ಟ ಕೆಟ್ಟ ವಾಯು ಹೋಗಿ ಸೇರಿಕೊಳ್ಳುತ್ತೆ, ಅಥವಾ ಆ ಶುದ್ಧ ವಾಯುಗೆ ಅಶುದ್ಧ ಸಂಕಲ್ಪಗಳು ಹೋಗಿ ಸೇರಿಕೊಂಡು ಆ ಚಕ್ರಗಳನ್ನು ದೂಷಿತಗೊಳಿಸ್ತವೆ. ಆ ಕಾರಣದಿಂದ ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಕೂಡ ಉಂಟಾಗ್ತವೆ. ಹಾಗೆ ಚಕ್ರಗಳಲ್ಲಿ ಬ್ಲಾಕೇಜಸ್ ಆಗುವ ಕಾರಣದಿಂದ ಮನುಷ್ಯನಿಗೆ ಕಾಲಿನಲ್ಲಿ ಕಿವು ಕೀಲು, ಒಂದು ವೇಳೆ ಉದಾಹರಣೆಗೆ ನೀವು ತೆಗೆದುಕೊಳ್ಳೋದಾದರೆ ಮಣಿಪುರ ಚಕ್ರ ಬಾಧೆಗೆ ಒಳಗಾಗಿದ್ದೆ ಅಂದರೆ ಆ ಮನುಷ್ಯನಿಗೆ ಮಂಡಿ ನೋವು ಬರ್ತಕ್ಕಂಥದ್ದು, ಹಾಗೆ ಕಾಲಿಗೆ ಸಂಬಂಧಪಟ್ಟಂತೆ ಕೀಲು ನೋವು ಬರ್ತಕ್ಕಂಥದ್ದಾಗುತ್ತೆ. ಹಾಗೆಯೇ ಈ ಒಂದು ಮಣಿಪುರ ಚಕ್ರ ಬಾಧೆಗೆ ಒಳಪಟ್ಟಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಮಿದುಳಿಗೆ ಸಂಬಂಧಪಟ್ಟಂತೆ ಎಲ್ಲಿಗೆ ಮಿದುಳಿನ ನರಮಂಡಲಕ್ಕೆ ಕನೆಕ್ಟಿವಿಟಿ ಇರುತ್ತೆ ಈ ಒಂದು ಮಣಿಪುರ ಚಕ್ರ, ಆ ಒಂದು ಮಿದುಳಿನ ಭಾಗದಲ್ಲೂ ಕೂಡ ಬಾಧೆಗಳು, ಹಿಂಬದಿಯ ಭಾಗದಲ್ಲೂ ಕೂಡ ನೋವುಗಳು ಉಂಟಾಗ್ತಕ್ಕಂಥದ್ದಾಗುತ್ತೆ. ಕಾರಣ ಯಾಕೆಂದರೆ ಮಣಿಪುರ ಚಕ್ರದ ನಂತರ ಆಧ್ಯಾತ್ಮಿಕ ಲೋಕ ಅಂದರೆ ಅನಾಹದ ಚಕ್ರಕ್ಕೆ ಪ್ರಮೋಷನ್ ಸಿಗುತ್ತೆ. ಇದರ ಮಧ್ಯಂತರದ ಸ್ಥಿತಿ ಏನು? ಜ್ಞಾನ. ಈ ಜ್ಞಾನ ಎಲ್ಲಿರುತ್ತೆ? ಪೀನಿಯಲ್ ಗ್ಲ್ಯಾಂಡಲ್ಲಿರುತ್ತೆ. ಈ ಒಂದು ಪೀನಿಯಲ್ ಗ್ಲ್ಯಾಂಡನ್ನು ನಾವೆಲ್ಲಿ ಕಾಣ್ತೇವೆ? ತಲೆ ಅಂದರೆ ಮಿದುಳಿನ ಹಿಂಬದಿಯಲ್ಲಿ ಕಾಣ್ತೇವೆ. ಅದರಿಂದಾಗಿ ಮಣಿಪುರ ಚಕ್ರಕ್ಕೆ ಯಾವುದೇ ರೂಪದಲ್ಲಿ ಬ್ಲಾಕೇಜಸ್ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯನ ಮಿದುಳಿಗೆ ಬಾಧೆ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆಯೇ ಒಂದೊಂದು ಚಕ್ರದಲ್ಲೂ ಕೂಡ ಈ ಒಂದು ವಾಯು ಸ್ಟ್ರಕ್ ಆದಾಗ ಹಾನಿಕಾರಕ ಸಂಕಲ್ಪಗಳು, ಈಗ ದೂಷಿತ ಸಂಕಲ್ಪಗಳು, ಬೇಡ ಬೇಡದ ಮಾತಾಡ್ತಾರೆ, ಬೇಡ ಬೇಡದ ಆಚರಣೆ ಇರ್ತಾವೆ ಅಂಥ ಸಂಕಲ್ಪಗಳು ಹೋಗಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಹಲವಾರು ರೀತಿಯಾದಂತಹ ಬಾಧೆಗಳು ವಿಷಯಗಳಲ್ಲಿ, ಮನಸ್ಸಿನಲ್ಲಿ, ಆಚರಣೆಯಲ್ಲಿ ಬಾಧೆಗಳಲ್ಲೂ ಕೂಡ ಧ್ಯಾನಸ್ಥರಿಗೂ ಕೂಡ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಹೀಗೆ ಒಂದು ಮೂಲಾಧಾರ ಈ ಚಕ್ರದಿಂದ ನೀವು ಗಮನಿಸಿದರೆ ಎಲ್ಲೆಲ್ಲಿ ಬ್ಲಾಕೇಜಸ್ ಇರುತ್ತೆ ಆ ಕಾರಣಕ್ಕೆ ಮನುಷ್ಯನಿಗೆ ನೋವಾಗುತ್ತೆ. ಅದರಿಂದಾಗಿ ಕ್ರಮಬದ್ಧವಾದಂತಹ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಧ್ಯಾನಾಭ್ಯಾಸವನ್ನಾದರೂ ಕೂಡ ಅಭ್ಯಾಸವನ್ನು ಮಾಡಬೇಕು. ರೇಚಕ ಪೂರಕವನ್ನು ಒಂದು ಐದರಿಂದ ಹತ್ತು ನಿಮಿಷ ಆದರೂ ಕೂಡ, ಒಂದು ಐದು ನಿಮಿಷ ಆದರೂ ಕೂಡ ರೇಚಕ ಪೂರಕ ಅಭ್ಯಾಸವನ್ನು ಮಾಡಬೇಕು. ಇದರಿಂದಾಗಿ ಸುಲಲಿತವಾಗಿ ವಾಯು ಸೇವನೆಯನ್ನು ಮಾಡಲಿಕ್ಕೆ ಸಾಧ್ಯ ಆದಾಗ ಚಕ್ರಗಳಲ್ಲಿ ಬ್ಲಾಕೇಜಸ್ ಆಗೋದಿಲ್ಲ. ಹಾಗೆ ದೇಹದಲ್ಲಿನ ರೋಗ ರುಜಿನಗಳು, ಮೂಳೆ ಸಮ ಸಮಸ್ಯೆ, ಸೊಂಟದ ಸಮಸ್ಯೆ ಅಥವಾ ಸೊಂಟದಲ್ಲಿ ನೋವು, ಬೆನ್ನು ಮೂಳೆಯಲ್ಲಿ ಸಮಸ್ಯೆ, ಭುಜದಲ್ಲಿ ಸಮಸ್ಯೆ, ಕೈ ಕಾಲುಗಳಲ್ಲಿ ಮೂಳೆಗಳಲ್ಲಿ ಸೆಳೆತ ಅಥವಾ ನರಮಂಡಲಗಳಲ್ಲಿ ವೇದನೆ, ಏನು ಸಮಸ್ಯೆಗಳೇನೇನಿರ್ತವೆ ಅಂಥ ಸಮಸ್ಯೆಗಳು ಹಂತ ಹಂತವಾಗಿ ನಿವಾರಣೆ ಆಗ್ತವೆ. ಧ್ಯಾನದಲ್ಲಿ ಕ್ರಮಬದ್ಧತೆ ಬೇಕು. ಎಷ್ಟರ ಮಟ್ಟಿಗೆ ನಿಮ್ಮ ದೇಹಕ್ಕೆ, ಸೂಕ್ಷ್ಮ ಶರೀರಕ್ಕೆ, ಆ ಸಕಾರಾತ್ಮಕ ಬೆಳವಣಿಗೆಗೆ ಎಷ್ಟು ಧ್ಯಾನಾಭ್ಯಾಸವನ್ನು ನೀವು ಮಾಡಬೇಕು ಅಷ್ಟು ಧ್ಯಾನಾಭ್ಯಾಸವನ್ನು ಸುರಕ್ಷತೆ ಜೊತೆಗೆ ಮಾಡಬೇಕು. ಸುರಕ್ಷಾ ಚಕ್ರವನ್ನು ಸಂಕಲ್ಪದ ಮೂಲಕ ನಿರ್ಮಾಣ ಮಾಡಿಕೊಂಡು ಈ ಒಂದು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಏನು ಬ್ಲಾಕೇಜಸ್ ಆಗಿರುತ್ತೆ, ಏನು ಶರೀರದಲ್ಲಿ ಬಾಧೆಗಳಾಗಿರ್ತವೆ, ರಕ್ತ ಹೆಪ್ಪು ಕಟ್ಟೋ ರೀತಿ ಆಗೋದು, ಗಂಟಾದಂತೆ ಆಗೋದು, ಅಥವಾ ಮಾಂಸಖಂಡಗಳು ಹೆಚ್ಚು ಆ ಜಾಗದಲ್ಲಿ ಹಾನಿಕಾರಕವಾಗಿ ಬೆಳೆಯೋದು, ಇಂಥದ್ದೆಲ್ಲ ಏನಾಗಿರುತ್ತೆ ಅದು ಕ್ರಮೇಣ ನಿಧಾನವಾಗಿ ನಿಧಾನವಾಗಿ ಅಂಥದ್ದೆಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಹೋಗ್ತವೆ. ಹೀಗೆ ಧ್ಯಾನದಲ್ಲಿನ ವೈಪರೀತ್ಯದ ಕಾರಣದಿಂದ ಮನುಷ್ಯನಿಗೆ ಯಾವ್ಯಾವ ರೀತಿಯಾದಂಥ ಸಮಸ್ಯೆ ಆಗ್ತವೆ, ಧ್ಯಾನದಲ್ಲಿ ಉಂಟಾಗಿರ್ತಕ್ಕಂಥ ಅಡಚಣೆಗಳೇನು, ಅದು ಯಾವ್ಯಾವ ರೀತಿಯಾದಂಥ ಪರಿಣಾಮವನ್ನು ಉಂಟು ಮಾಡುತ್ತೆ ಮತ್ತು ಪರಿಹಾರ ಏನು, ಆ ಪರಿಹಾರಕ್ಕೆ ಯಾವ ಕಾರ್ಯವನ್ನು ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಹೇಳ್ತಾ, ಇದರ ಪುನಃ ಇನ್ನೊಂದು ಸಾರಿ ಬೇಕಾದರೆ ವಿಡಿಯೋ ಕೇಳಿ. ಯಾರು ಇದರ ಈ ವಿಡಿಯೋದ ವಿಷಯಗಳ ಅವಶ್ಯಕತೆ ಇರುತ್ತೆ ಅಂಥವರಿಗೆ ಅವಶ್ಯವಾಗಿ ಶೇರ್ ಮಾಡಿ. ಹೊಸದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮೇರುದಂಡವನ್ನು ಕೂಡ ಯಾರು ಸರಿಯಾಗಿ ನೇರವಾಗಿ ಇರಿಸ್ಕೊಳ್ಳದೆ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗ್ತವೆ ಅಂತ ಹೇಳ್ತಾ ಗಮನಿಸಿ. ಧ್ಯಾನಾಭ್ಯಾಸವನ್ನು ಕ್ರಮಬದ್ಧವಾಗಿ ಅವಶ್ಯವಾಗಿ ಪರ್ಯಾಪ್ತ ಅಂದರೆ ಇಷ್ಟು ಸಮಯ ಅಂತನಾದರೂ ಕೂಡ ಒಂದು ಟೈಮಿಂಗ್ಸ್ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡಿ. ತೀರ ಕಡಿಮೆ ಸಮಯದ ಧ್ಯಾನಾಭ್ಯಾಸ ಅಥವಾ ಹೆಚ್ಚು ಧ್ಯಾನಾಭ್ಯಾಸ ಈ ರೀತಿಯಾಗಿ ಆಗೋದ್ರಿಂದ ಅದರಲ್ಲಿ ವೈಪರೀತ್ಯಗಳು ಉಂಟಾಗ್ತವೆ. ಸಮಯದ ಈ ಒಂದು ಧ್ಯಾನಾಭ್ಯಾಸದಲ್ಲೂ ಕೂಡ ಸಮಯ ಬಲು ಪ್ರಾಮುಖ್ಯತೆಯನ್ನು ಪಡೆದಿದೆ. ಹಾಗಾಗಿ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯೋಜಿತ ಸಮಯಗಳನ್ನು ರೂಪಿಸ್ಕೊಂಡು, ಅಂದರೆ ಒಂದು ಹದಿನೈದು ದಿವಸ ನೀವು ಹದಿನೈದು ನಿಮಿಷ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಅದನ್ನೇ ಒಂದೊಂದು ನಿಮಿಷ ಹೆಚ್ಚಿಸ್ಕೊಂಡು ಹೋಗೋದು ಸೂಕ್ತ, ಬದಲಿಗೆ ಕಡಿಮೆ ಮಾಡಬಾರ್ದು. ಈ ರೀತಿಯಾದಂಥ ಗಮನಿಸಿ ದೇಹದ ಆರೋಗ್ಯ ಸ್ಥಿತಿ, ಮನಸ್ಥಿತಿ, ಜೀವನ ಸ್ಥಿತಿ ಈ ಎಲ್ಲ ಅಂಶಗಳನ್ನು ಕೂಡ ಗಮನಿಸಿ. ನಾನು ಹೇಳಿದೆ ಅಂತ ಅದೇ ರೀತಿಯ ಕ್ರಮಬದ್ಧ ಮಾಡಲಿಕ್ಕೆ ಹೋದರೆ ಬೇರೆ ಕಾರ್ಯಗಳಾಗದಿದ್ರೂ ಕೂಡ ಸಮಸ್ಯೆಗಳಾಗ್ತವೆ. ಹಾಗೆ ತಮ್ಮ ತಮ್ಮ ಜೀವನದ ವಿಶ್ಲೇಷಣೆಯನ್ನು ಕೂಡ ತಾವು ಜೊತೆ ಜೊತೆಗೆ ವಿಶ್ಲೇಷಿಸಿಕೊಂಡು ಸಮಯ ಅನುಕೂಲವನ್ನು ಮಾಡಿಕೊಂಡು ಅಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಧ್ಯಾನಾಭ್ಯಾಸಗಳು ಧೂಪದ ಪೌಡ್ರನ್ನು ನಿಮ್ಮ ಕೋಣೆಗಳಲ್ಲಿ ಬಳಸಿ ಧ್ಯಾನಾಭ್ಯಾಸವನ್ನು ಮಾಡೋದು ಸೂಕ್ತ ವಾತಾವರಣ ತಮಗೆ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಪರಿಶೀಲನೆ ಮಾಡಿಸಿ, ಕನ್ಸಲ್ಟೇಷನ್ ತೊಗೊಂಡು ನೀವು ಮಾತಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.